S ವೀಕ್ಷಕರೇ, ಗ್ರಾಹಕರಿಗೆ ವಾಹನಗಳ ಸೇವೆಯಲ್ಲಿ ಉತ್ತಮ ಹೆಸರನ್ನ ಪಡ್ಕೊಂಡಿರುವಂತಹ ANANTH MOTORSನಲ್ಲಿ ಇವತ್ತು ಡೆಸ್ಟಿನಿ 125 ಲಾಂಚ್ ಆಗ್ತಾ ಇದೆ. ಅಂಡ್ ಈ ಡೆಸ್ಟಿನಿ 125 ಹೆಂಗಿರುತ್ತೆ, ಸೊ ಅದರ ವಿಶೇಷತೆ ಏನು, ಅದನ್ನೆಲ್ಲ ನೋಡೋಣ. ಸೊ ಅದರ ಬಗ್ಗೆ ಮಾಹಿತಿಗಳನ್ನ ಕೂಡ ಪಡ್ಕೊಳ್ಳೋಣ. ಎಸ್, ಬನ್ನಿ.
ನಾನು ವೀಣಾ ಅನಂತರಾಮ್ ಸೋಮಯಾಗಿ ಮತ್ತು ನನ್ನ ಮಗ ಸಂಸ್ಥೆಯ ಆಡಳಿತ ನಿರ್ದೇಶಕನಾಗಿರುವಂಥ ವಿಕ್ರಾಂತ್ ಸೋಮಯಾಗಿ ಮತ್ತು ಅವನ ಪತ್ನಿ ನನ್ನ ಸೊಸೆ ಶಿಲ್ಪಾ ಸೋಮಯಾಗಿ ಹಾಗೂ ಅನ್ವಿ ಸೋಮಯಾಗಿ ಮತ್ತು ನಮ್ಮ ANANTH MOTORS ಸಂಸ್ಥೆಯ ಸಿಬ್ಬಂದಿಗಳು, ಸೇಲ್ಸ್ ಮತ್ತು ಸರ್ವಿಸ್ ವಿಭಾಗದ ಎಲ್ಲ ಸಿಬ್ಬಂದಿಗಳ ಪರವಾಗಿ ಬಂದ ಎಲ್ಲ ಅತಿಥಿಗಳನ್ನು ಆದರದಿಂದ ಸ್ವಾಗತಿಸ್ತಾ ಇದ್ದೇನೆ. ಸತತವಾಗಿ ಸುಮಾರು 11 ವರ್ಷಗಳನ್ನು ಪೂರೈಸಿ 12ನೇ ವರ್ಷಕ್ಕೆ ಕಾಲಿಡ್ತಾ ಇದೆ ನಮ್ಮ ANANTH MOTORS ಸಂಸ್ಥೆ. ಈ ನಮ್ಮ ಸಂಸ್ಥೆಯ ಏಳಿಗೆಗಾಗಿ ಎಲ್ಲ ಗ್ರಾಹಕರು ಮತ್ತು ನಮ್ಮ ಎಲ್ಲ ಸಂಸ್ಥೆಯ ಸಿಬ್ಬಂದಿಗಳು ಬಹಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಎಲ್ಲ ರೀತಿಯ ಏಳು ಬೀಳುಗಳನ್ನು ಎದುರಿಸಿ ನಾವು ಈಗ 12ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಕಂಪನಿಯ ಮತ್ತೊಂದು ವಿಶಿಷ್ಟವಾದಂತಹ ವಾಹನ ಡೆಸ್ಟಿನಿ 125 ಇದರ ಬಿಡುಗಡೆಯ ಸಮಾರಂಭವನ್ನು ಈಗ ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭವನ್ನು ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚಾಲಕರಿಗೆ ಬೋಧಕರಾಗಿರುವಂತಹ ರಾಜಣ್ಣನವರು ನೆರವೇರಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಕೃತಜ್ಞತೆಗಳು. ಅವರು ನಮಗೆ ಪರಿಚಿತರು ಮಾತ್ರವಲ್ಲ, ನಮ್ಮ ಎಲ್ಲಾ ರೀತಿಯ ಕರ್ನಾಟಕ ರಾಜ್ಯ ರಸ್ತೆ ಸಂಸ್ಥೆಯಲ್ಲಿ ಎಷ್ಟು ಜನ ಸಿಬ್ಬಂದಿಗಳಿದ್ದಾರ ಅವರಲ್ಲಿ ಹೆಚ್ಚಿನವರು ನಮ್ಮ ಸಂಸ್ಥೆಯ ಗಾಡಿಗಳನ್ನು ಖರೀದಿಸಿದ್ದಾರೆ. ಅವರೆಲ್ಲರಿಗೂ ಇವರೇ ಪ್ರೇರಣೆಯಾಗಿರ್ತಾರೆ. ಅಷ್ಟೇ ಅಲ್ಲ, ಇವತ್ತು ಪ್ರಥಮ ಕೀಲಿ ಕೈಯನ್ನು ವಿತರಿಸ್ತಾ ಇದ್ದೇವೆ. ಅದು ಕೂಡ ಅವರ ಪ್ರೇರಣೆಯಿಂದಲೇ ಆಗ್ತಾ ಇರುವಂತದ್ದು. ಶ್ರೀಯುತ ಮಹೇಶ್ ಸರ್ ಅಂತ ಅವರು ಸಹ ರಾಜ್ಯ ರಸ್ತೆ ಸಂಸ್ಥೆ ಸಾರಿಗೆಯ ಡ್ರೈವರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಪ್ರಥಮ ಕೀಲಿಕೈಯನ್ನು ವಿತರಿಸ್ತಾ ಇದ್ದೇವೆ. ನಮ್ಮ ಈ ಎಲ್ಲ ಏಳು ಬೀಳುಗಳಿಗೆ ಮತ್ತು ಎಲ್ಲ ರೀತಿಯ ನಮ್ಮ ಇದಕ್ಕೆ ಪ್ರೇರಣೆಯಾಗಿ ನಿಂತವರು ನಮ್ಮ ಸಿಬ್ಬಂದಿ ವರ್ಗ. ನಮ್ಮಲ್ಲಿ ನಮ್ಮ ವೈಶಿಷ್ಟ್ಯತೆ ANANTH MOTORS ಇದ್ದೇನೆಂದ್ರೆ, ನಮ್ಮಲ್ಲಿ 11 ವರ್ಷಗಳನ್ನು ಪೂರೈಸಿದ್ರು. ಪ್ರಾರಂಭದಿಂದ ಇಂದಿನವರೆಗೆ ಕೂಡ ನಮ್ಮೊಂದಿಗೆ ಇರುವಂತಹ ನಮ್ಮ ಮೇನ್ ಮೆಕ್ಯಾನಿಕ್ ಸಿಬ್ಬಂದಿಗಳು. ಎಲ್ಲ ಸಂಸ್ಥೆಗಳಲ್ಲಿ 1 ವರ್ಷ 2 ವರ್ಷ ದುಡಿತಾರೆ, ಅವರು ಹೊರಟು ಹೋಗ್ತಾರೆ. ನಮ್ಮ ಸಂಸ್ಥೆ ಪ್ರಾರಂಭ ಆದಂದಿಂದ ಇಂದಿನವರೆಗೂ ನಮ್ಮ ಟೆಕ್ನಿಕಲ್ ಅಸಿಸ್ಟೆಂಟ್ಗಳೆಲ್ಲ ನಮ್ಮೊಟ್ಟಿಗೆ ಇದ್ದಾರೆ. ಮತ್ತೆ ಎಲ್ಲಾ ರೀತಿಯ ಟ್ರೈನಿಂಗ್ಗಳನ್ನು ಹೊಂದಿದ್ದಾರೆ. ನಮ್ಮನ್ನು ಗುರುತಿಸಿ ನಮ್ಮ ಹೀರೋ ಕಂಪನಿ ಕೂಡ ನಮಗೆ ಹಲವಾರು ರೀತಿಯ ಅವಾರ್ಡ್ಗಳನ್ನು ಕೊಟ್ಟಿದೆ, ಅದನ್ನೆಲ್ಲವನ್ನು ಪಡೆದಿದ್ದೇವೆ. ಇದೆಲ್ಲವನ್ನು ಹೇಳಿಕೊಳ್ಳಿಕ್ಕೆ ತುಂಬಾ ಖುಷಿ ಆಗ್ತದೆ. ಮತ್ತೆ ಎಲ್ಲ ಗ್ರಾಹಕರ ಎಲ್ಲ ರೀತಿಯ ಸಹಕಾರದಿಂದ ನಾವು ಇಲ್ಲಿ ತನಕ ಬಂದಿದ್ದೇವೆ. ನಾವು ಎಲ್ಲಕ್ಕಿಂತ ಹೆಚ್ಚು ನಮಗೆ ಆರ್ಥಿಕ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಸಂಸ್ಥೆಯ ಪ್ರಾರಂಭದಿಂದ ಇವತ್ತಿನವರೆಗೂ ನಮ್ಮ ಕೈ ಬಿಡದೆ ನಮ್ಮೊಂದಿಗೆ ಇದ್ದವರು ಶ್ರೀರಾಮ್ ಸಂಸ್ಥೆಯವರು. ಆವತ್ತಿಂದ ಇವತ್ತಿನವರೆಗೂ ಯಾವುದೇ ರೀತಿಯ ಕಷ್ಟ ಗ್ರಾಹಕರು ಬರಲಿ, ಶ್ರೀರಾಮಿಂದ ಯಾವುದ್ರಲ್ಲೂ ಸಾಲ್ವ್ ಆಗದಿದ್ರು ಶ್ರೀರಾಮ್ ಇಂದ ಸಾಲ್ವ್ ಆಗ್ತದೆ. ಶ್ರೀರಾಮ್ ಫೈನಾನ್ಸ್ ಮಾಡಿ ಕೊಡ್ತದೆ, ನಮ್ಗೆ ಧೈರ್ಯ ಉಂಟು. ಮತ್ತೆ ಏನಲ್ಲ, ನಮ್ಗೆ ಏನು ಸಮಸ್ಯೆ ಬಂದ್ರೆ ಕೂಡ ಬೆಳ್ತಂಗಡಿಗೆ ಹೋಗಿ, ನೀವು ಸಂತೆಕಟ್ಟೆಗೆ ಹೋಗಿ ಮಾತಾಡಿ ಬನ್ನಿ ಆಫೀಸಲ್ಲಿ, ಅಲ್ಲಿ ಸಾಲ್ವ್ ಆಗ್ತದೆ. ಈಗ ಅದರೊಟ್ಟಿಗೆ ಹಲವು ಸಂಸ್ಥೆಗಳು ಕೈ ಜೋಡಿಸಿದ್ದಾರೆ. ಅವರೆಲ್ಲರ ಸಹಕಾರಗಳು ಕೂಡ, ಎಲ್ಲರ ಬಗ್ಗೆ ನಮ್ಮ ಮ್ಯಾನೇಜರ್ ಹೇಳ್ತಾರೆ ಯಾರ್ಯಾರು ಈಗ ಇದ್ದಾರೆ ಅಂತ. ಆದ್ರೆ ಉಳಿದವರೆಲ್ಲರ ಸಹಕಾರ ನಮ್ಗೆ ಇದೆ. ಇದು ಇನ್ನು ಮುಂದೆ ಕೂಡ ಇರ್ಲಿ ಅಂತ ನಾನು ಆಶಿಸ್ತೇನೆ. Thank you.
ನಾನು HP Raju, ಚಾಲಕ ಬೋಧಕ, ಸುಮಾರು 37 ವರ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳ ಡಿಪೋದಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ನಾನು ಇಂಥ ಒಂದು ಸುಸಜ್ಜಿತ ಕಟ್ಟಡದಲ್ಲಿ ನಾನು ಈ ಸಂಸ್ಥೆಯ ಉತ್ತಮ ಗ್ರಾಹಕ. ನಮ್ಮ ನೆಚ್ಚಿನ ವಿಕ್ರಾಂತ್ ಸರ್ ಇಲ್ಲಿನ ನಿರ್ದೇಶಕರು, ಓನರು, ನನಗೆ ಭಾರಿ ಆತ್ಮೀಯರು. ಯಾಕೆಂದರೆ ನಾನಿಲ್ಲಿ 8 ಗಾಡಿ ಖರೀದಿ ಮಾಡಿದ್ದೀನಿ, ನನ್ನ ಓನ್ ನಾನೇ. ಈಗ 11 ವರ್ಷದಲ್ಲಿ ನಂದು 11 ವರ್ಷದಲ್ಲಿ 8ನೇ ಗಾಡಿ ನಂದು. ಮೊನ್ನೆ ಒಂದು ತಗೊಂಡೋಗಿದ್ದೀನಿ, ಈಗ ಮೊನ್ನೆ ಒಂದು ಪ್ಲೆಸರ್ ಆಯಿತು, ಈಗ ಇದೊಂದು ಕೊಡಿಸಿದ್ದೀನಿ. ನಮ್ಮ ಸಂಸ್ಥೆಯ ಎಲ್ಲ ಗ್ರಾಹಕರಿಗೂ, ಎಲ್ಲ ಚಾಲಕ ನಿರ್ವಾಹಕರಿಗೂ ಯಾರೇ ಬೇಕಾದ್ರೂ ನಾನು ಅವರಿಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದೀನಿ. ಹಾಗಾದರೆ ಇವರ ಉತ್ತಮ ಸೇವೆ, ನಗುಮುಖದ ಸೇವೆ ಅಂತ ತುಂಬ ಚೆನ್ನಾಗಿದೆ. ಮತ್ತು ಎರಡನೇದು ಇವರ ತಾಂತ್ರಿಕ ಸಿಬ್ಬಂದಿಗಳು, ಮೆಕ್ಯಾನಿಕ್ಸ, ಇವರಲ್ಲಿ ತಾಂತ್ರಿಕ ಸಿಬ್ಬಂದಿಗಳು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾರೆ. ಯಾವುದೇ ಒಂದು ಸಣ್ಣ ಪುಟ್ಟ ಘಟನೆ ಆದಾಗ, ಮಾರ್ಗದಲ್ಲಿ ಗಾಡಿ ನಿಂತಾಗ ಇವರಿಗೆ ಅವರಿಗೆ ಮ್ಯಾನೇಜರ್ಗಾಗಲಿ ಅವ್ರಿಗೆ ಹೇಳಿದರೆ ತಕ್ಷಣ ಕಳಿಸಿಕೊಟ್ಟು ಉತ್ತಮ ಸ್ಪಂದಿಸ್ತಾರೆ. ಹಾಗಾಗಿ ಈಗ ಅಂತ ಹೇಳಿದರೆ ಪ್ರಪಂಚದಲ್ಲಿ ನಾವು ಒಬ್ಬ ಚಾಲಕ ಅಂತ ಹೇಳಿದರೆ ಕಾರ್ ಚಾಲಕ ಆಗಲಿ, ಬಸ್ ಚಾಲಕ ಆಗಲಿ, ಅಥವಾ ಟ್ರ್ಯಾಕ್ಟರ್, ಯಾವುದೇ ಒಂದು ವೆಹಿಕಲ್ 100 140 ಕೋಟಿ ಜನಸಂಖ್ಯೆ ಇದೆ ನಮ್ಮ ಭಾರತ ದೇಶದಲ್ಲಿ. ಅದರಲ್ಲೂ ಈಗ ಅಪಘಾತ ರಹಿತ, ಅವಘಡ ರಹಿತ ಚಾಲನೆ ಮಾಡಬೇಕು ಅಂದ್ರೆ ಈ traffic, road condition, weather condition ಇದೆಲ್ಲ ನೋಡ್ಕೊಂಡು ನಾವು ಚಾಲನೆ ಮಾಡ್ಬೇಕಾದ್ರೆ ತುಂಬ ಕಷ್ಟ ಇದೆ. ನಾವು ಗಾಡಿ ಕೊಡೋದು ತಗೊಳ್ಳೋದು ಮುಖ್ಯ ಪ್ರಶ್ನೆ ಅಲ್ಲ, ಬಟ್ ಒಂದು ಮಾನವೀಯತೆಯಲ್ಲಿ ಓಡಿಸ್ಬೇಕು. ಒಬ್ಬ ಚಾಲಕ ಅಂತ ಹೇಳಿದ್ರೆ ಅವನು ಯಾವಾಗಲೂ ಯಾವುದೇ ಒಂದು ಚಾಲಕ ಆಗಲಿ, bus, jeep, car, bike, scooter ಎಲ್ಲ ಚಾಲಕರೇ. 140 ಕೋಟಿ ಜನಸಂಖ್ಯೆಯಲ್ಲಿ 125 ಕೋಟಿ ಚಾಲಕರಿದ್ದಾರೆ. ಬಟ್ ಅಪಘಾತ ರಹಿತ ಚಾಲನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈಗಿನ ಪರಿಸ್ಥಿತಿ ತುಂಬ ಗಂಭೀರ ಇದೆ. ಯಾವುದೇ ಸಣ್ಣ ಪುಟ್ಟ ಅಪಘಾತ ಆದಾಗ ನಾನು ನೋಡ್ತೀನಿ, ನಾನಿಲ್ಲಿ ಸಾಕಷ್ಟು ಕಾರ್ಯನಿರ್ವಹಿಸಿದ್ದೀನಿ. ಇಲ್ಲಿ ನಮ್ಮ ಆಂಬ್ಯುಲೆನ್ಸ್ ಡ್ರೈವರು ಅಮೀದು ಮತ್ತು ಜಲೀಲ್ ಅಂತಾರೆ, ಅಲ್ಲಿ STM Prakash ಅಂತೇಳಿ ನೂರಾರು ಜೀವ ಉಳಿಸಿದ್ದೀವಿ ನಾವು. ತಕ್ಷಣ ಸ್ಪಂದಿಸಬೇಕು. ಸಣ್ಣ ಪುಟ್ಟ ಕೆಲವು ನೋಡಿ ನೋಡ್ದಂಗೆ ಹೋಗ್ತಾರೆ, ನಾವ್ಯಾಕೆ ಕೇಸು ತಗೋಬೇಕು, ಕೇಸ್ಗೆ ಯಾಕೆ ಕೋರ್ಟ್ಗೆ ಹೋಗ್ಬೇಕು ಅಂತ. ಒಂದು ಜೀವ ಉಳಿದ್ರೆ ಆ ಗೋಲ್ಡನ್ ಪೀರಿಯಡಲ್ಲಿ ಎಷ್ಟೋ ಜನಕ್ಕೆ ಪ್ರಥಮ ಚಿಕಿತ್ಸೆ ಏನಂತಲೇ ಗೊತ್ತಿಲ್ಲ, ಫಸ್ಟ್ ಏಡ್ ಅಂತೇಳಿ ಗಾಡಿ ಓಡಿಸ್ತಾರೆ. ಈಗ ಸಾರಿಗೆ ಇವರು ಇಲಾಖೆಯವರು ಚರಣ್ ಸರ್ RTO, ಅದರೊಟ್ಟಿಗೆ ಅರ್ಜುನ್ ಸರ್ ಅಂತೇಳಿ ಸಂಚಾರ ನಿಯಂತ್ರಕ ಇದರ ಟ್ರಾಫಿಕ್ SI ಈಗ ಡೈಲಿ ಈಗ ಹೆಲ್ಮೆಟ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ 500 ರೂಪಾಯಿಗೆ. ಯಾಕೆ ಅಂತ ಹೇಳಿದರೆ ನಾನು ಪ್ರಪಂಚದಲ್ಲಿ ಈಗ 700 ಕೋಟಿ ಜನಸಂಖ್ಯೆ ಇದೆ, 195 ದೇಶಗಳಿದ್ದಾವೆ. ಆದರೆ ಹೈಯೆಸ್ಟ್ ಅಪಘಾತಗಳು ನಡೀತಾ ಇರೋದು ಈಗ ಇತ್ತೀಚೆಗೆ ಇಂಡಿಯಾದಲ್ಲಿ. ಆಗೋಸ್ಕರ ಗ್ರಾಹಕರು ಏನು ಮಾಡ್ಬೇಕು, ಯಾವುದೇ ಒಂದು ವೆಹಿಕಲ್ ಕೊಟ್ಟಾಗ ಅವ್ರು ಸ್ವಲ್ಪ ತಿಳಿ ಹೇಳ್ಬೇಕು. ಈಗ ಪೊಲೀಸ್ ಡಿಪಾರ್ಟ್ಮೆಂಟು ಹೇಳ್ತಾ ಇದ್ದಾರೆ, ಹೆಲ್ಮೆಟ್ ಹಿಂದೆ ಹಾಕಿದರೆ ಮುಂದೆ ಹಾಕ್ತಾರೆ, ಮುಂದಿನವ್ರು ಹಾಕಿದ್ರೆ ಹಿಂದೆ ಹಾಕೋದಿಲ್ಲ. ನಮ್ಮ ಸೇಫ್ಟಿಗೆ ಎಷ್ಟೋ ಕುಟುಂಬಗಳು ಈಗ 1,25,000 ಜನ ವರ್ಷದಲ್ಲಿ ಅಪಘಾತದಲ್ಲಿ ಮೃತಪಡ್ತಾ ಇದ್ದಾರೆ. ಅದರಲ್ಲಿ ಸುಮಾರು ಶಾಶ್ವತ 4 ಲಕ್ಷ ಜನ ಅಂಗವಿಕಲರಾಗ್ತಾ ಇದ್ದಾರೆ. ಒಂದೊಂದೇ ಮಕ್ಕಳಿದ್ದಾರೆ. ನಾವು ನಂದು ಈಗ ಲಾಸ್ಟ್ ಮೂಮೆಂಟಲ್ಲಿ ನನಗೂ ಟ್ರಿಪಲ್ ಸ್ಟಾರ್ ಸಿಕ್ಕಿ ಡಬಲ್ ಸ್ಟಾರ್ ಒಂದು ಗಂಡ ಬಿಟ್ಟು ಟ್ರಿಪಲ್ ನಾನು ಹಲವಾರು ಅಪಘಾತಗಳನ್ನು ಅವಾಯ್ಡ್ ಮಾಡಿದ್ದೀನಿ. ಸಣ್ಣ ಪುಟ್ಟ ಗಲಾಟೆಗಳು, ಸಣ್ಣ ಸಣ್ಣ ಇದು ಅವರ ಇಡೀ ಫ್ಯಾಮಿಲಿ, ಇವರ ನಾನು ಅಪಘಾತ ಮಾಡಿ ನಾನು ಕಣ್ಣು ಮುಚ್ಚಿ ಹೋಗ್ತೀನಿ, ಅವ್ರ ಇಡೀ ಫ್ಯಾಮಿಲಿ ಲೈಫ್ ಲಾಂಗ್ ಸಫರ್ ಪಡಬೇಕು. ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ಎಲ್ಲ ಈ ಬರೋ ಗ್ರಾಹಕರಿಗೆ ನಮ್ಮ ಇವರು ಖುಷಿ ಖುಷಿಯಿಂದ ಹೇಳ್ತಾರೆ, ವಿಕ್ರಾಂತ್ ಸಾರು ಹೆಲ್ಮೆಟ್ ಹಾಕಿ ಸೇಫ್ಟಿ ಡ್ರೈವಿಂಗ್ ಮಾಡಿ, ನಿಧಾನಂ ಪ್ರಧಾನಂ ಅನುಮಾನಂ ಪೆದ್ದ ರೋಗಂ ಅಂತಾರೆ. ಆದಷ್ಟು ಜಾಗ್ರತೆ ಮಾಡಿ ನೀವು ಚಾಲನೆ ಮಾಡಬೇಕು ಅಂತೇಳಿ ನಾನು ನನ್ನ ಸೇವಾ ಅವಧಿಯಲ್ಲಿ ಮುಖ್ಯಮಂತ್ರಿ ಚಿನ್ನದ ಪದಕ, ಬೆಳ್ಳಿ ಪದಕ, ಹಲವಾರು ಇದನ್ನು ಪದಕಗಳನ್ನು ತಗೊಂಡಿದ್ದೇನೆ ನಾನು, ಪ್ರಶಸ್ತಿಗಳನ್ನು. ಹಾಗಾಗಿ ನೀವು ಸಹ ಅದನ್ನೇ ನೀವು ಕುಯ್ಯಿ ಕೊಡುವಾಗ ಇವತ್ತು ನಮ್ಮ ಚಾಲಕ ಕಮ್ ನಿರ್ವಾಹಕ, ಡ್ರೈವರ್ ಕಮ್ ಕಂಡಕ್ಟರ್ ಅವ್ರ ಮಗ ಮಹೇಶ್ ಅಂತ ಹೇಳಿದೆ. ಲಾಸ್ಟ್ ಟೈಮ್ ಒಬ್ರು ಶಿವಕುಮಾರ್ ಅಂತೇಳಿ ಅವರು ಚಾಲಕ ಕಮ್ ನಿರ್ವಾಹಕ ಅವ್ರಿಗೆ ಹೇಳಿದ್ದೆ. ಶ್ರೀರಾಮ್ ಫೈನಾನ್ಸ್ ಎಲ್ಲ ಅವ್ರದ್ದು ಉತ್ತಮ ಆಗಿದೆ. ಇಲ್ಲಿ ಬಂದಾಗ ಅವ್ರು ಇದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ. ಬಜಾಜು ನಿಮ್ಗೆ ಯಾವ್ದು ಬೇಕಾದ್ರೂ ಇದು ಸೆಲೆಕ್ಟ್ ಮಾಡಿ ಅಂತೇಳಿ. ಹಾಗಾಗಿ ನಾನು ಅಮ್ಮ ತುಂಬ ಚೆನ್ನಾಗಿ ಹೇಳಿದರು ಕೆಲವೊಂದು ಹಿತವಚನಗಳು, ನಿಜವಾಗ್ಲೂ ಅವ್ರು ಹೇಳಿದ್ದು ಕರೆಕ್ಟ್. ನಾನು ಯಾಕೆ ಅಂತ ಹೇಳಿದ್ರೆ ಎಲ್ಲ ಗ್ರಾಹಕರಿಗೆ ಹೇಳಿದ್ದು, ನಗುಮುಖ ಸೇವೆ ಎಲ್ಲಿರ್ತದೆ ಅಲ್ಲಿಗೆ ಎಲ್ಲರೂ ಹೋಗ್ತಾರೆ. ನಾನು ಮೆಕ್ಯಾನಿಕ್ ಬಗ್ಗೆ ಹೇಳಿದ್ನಲ್ಲ, ಇಲ್ಲಿ ಅವರ ಸೇವೆ ತುಂಬ ಚೆನ್ನಾಗಿದೆ, ಮೆಕ್ಯಾನಿಕ್ಗಳದ್ದು ನಗುಮುಖ ಸೇವೆ, ಉತ್ತಮ ಸೇವೆ. ನಾನು ಹಲವಾರು ಕಡೆ ನೋಡ್ತೀನಲ್ಲ, ಒಬ್ಬೊಬ್ರು ಒಂದು ಸೇವೆ ಇರ್ತದೆ. ಯಾವುದೇ ಟೈಮಲ್ಲಿ ಅವ್ರು ಕಳಿಸ್ಕೊಡಿ ಅಂದ್ರೆ ಗಾಡಿ ಬಂದು ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ 15 ನಿಮಿಷ ಒಳಗೆ ರಿಪೇರಿ ಮಾಡಿ ಕಳಿಸ್ತಾರೆ.
ಹಾಗಾಗಿ ಇನ್ನು ಮುಂದಕ್ಕೂ ನಮ್ಮ ಅವ್ರು ಬಂದಮೇಲೆ ನಾನು ಕೀ ಹ್ಯಾಂಡ್ ಓವರ್ ಮಾಡಿದ್ದೀನಿ ಅಂತ. ನನಗೆ ಇವತ್ತು ಬೆಳಗ್ಗೆ ಒಂದು ಫಂಕ್ಷನ್ ಇತ್ತು ಬೆನ್ಕ ಹಾಸ್ಪಿಟ್ಲ್, ಅಲ್ಲಿಗೆ ಹೋಗಿದ್ದೀನಿ, ಧರ್ಮಸ್ಥಳದಲ್ಲಿ ಒಂದಿದೆ. ಹಾಗಾಗಿ ನಾನು ಈ ಸಂಸ್ಥೆಗೆ ಚಿರಋಣಿಯಾಗಿರ್ತೀನಿ. ನನಗೆ ಅಂತ ಹೇಳಿದರೆ ನನಗೆ ಸಿಕ್ಕುವ ಎಲ್ಲ ಗ್ರಾಹಕರು ಇಲ್ಲಿ ಕಳಿಸ್ತೀನಿ. ಇನ್ನು ಮುಂದೆ ಹೀಗೆ 100 ಕಾಲ ಇರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಜೋಸನ್ ಅಂತ. ಇದು ಅನಂತ್ ಮೋಟಾರ್ಸ್ ಇದು ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು ಏನಂದರೆ, ನಮ್ಮ ಹೊಸ ಗಾಡಿ ಡೆಸ್ಟಿನಿ 125 ಇವತ್ತು ಲಾಂಚ್ ಮಾಡಿ ಆಗಿದೆ. ನಮ್ಮ ರಾಜನವರು ಮಾಡಿ ಆಗಿದೆ. ರಾಜನವರು ತುಂಬ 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 ಇಂಪಾರ್ಟೆಂಟ್ ಮಾತುಗಳನ್ನು ನಮ್ಗೆ ಕೊಟ್ಟಿದ್ದಾರೆ. ಅದಕ್ಕಿಂತ ಮೇನಾಗಿ ಹೇಳ್ಬೇಕಂದ್ರೆ, ಅವರು ಖಾಲಿ ಡ್ರೈವರ್ಸ್ ಇನ್ಸ್ಟ್ರಕ್ಷನ್ ಅಲ್ಲ, ನಮಗೆ ಕೂಡ ತುಂಬ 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 ವಿಷಯದಲ್ಲಿ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. Thank you Rajanna. ನಿಮ್ಮ ಸಪೋರ್ಟ್ ನಮಗೆ ಇನ್ನೂ ಬೇಕಾಗತ್ತೆ, ನಮ್ಮ ಜೊತೆ ಇರಬೇಕಾಗತ್ತೆ.
Thank you.
Nearly 9ರಿಂದ 10 customers ಅವ್ರು ರೆಫರ್ ಮಾಡಿದ್ದಾರೆ. ಅದು ಅಲ್ಲದೆ 9 ಗಾಡಿ ನಮ್ಮಿಂದ ಪರ್ಚೇಸ್ ಮಾಡಿದ್ದಾರೆ. ನಮ್ಮ ಹೊಸ ಗಾಡಿ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಡೆಸ್ಟಿನಿ 125 fully metallic body. ಅದರಲ್ಲಿ ಮೂರು ವೇರಿಯಂಟ್ ಇದೆ, ZX plus, ZX ಹಾಗೂ VX ಬಂದಿದೆ. ಎಕ್ಸ್ ಶೋರೂಮ್ ಸ್ಟಾರ್ಟಿಂಗ್ 82,000ಯಿಂದ ಸ್ಟಾರ್ಟಿಂಗ್ ಇದೆ. ಅಪ್ ಟು 93,000 ತನಕ ಎಕ್ಸ್ ಶೋರೂಮ್ ಪ್ರೈಸ್ ಬರ್ತದೆ. ಹಾಗೂ ಫೈನಾನ್ಸ್ ಫೆಸಿಲಿಟೀಸ್, ನಮ್ಮ ಮೇಡಮ್ ಹಾಗೂ ರಾಜನ ಹೇಳಿದಾಗ, ನಮ್ಮಲ್ಲಿ ಮೇನ್ ಆಗಿ ನಂಬರ್ 1 ಫೈನಾನ್ಸ್ ಶ್ರೀರಾಮ್ ಇದೆ. ಅದ್ರ ಜೊತೆ ಬೈ ಸ್ಟ್ಯಾಂಡ್ ಆಗಿ L&T ಮತ್ತು ಬಜಾಜ್ ಸ್ಟಾರ್ಟಿಂಗ್ ಆಗಿದೆ. ಉತ್ತಮವಾಗಿ ಕಸ್ಟಮರ್ಗೆ ಒಳ್ಳೆ ರೀತಿಯಲ್ಲಿ ನಾವು ಇದನ್ನು ಸರ್ವಿಸಸ್ ಅನ್ನು ಕೊಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ನಾವು ಕೊಡ್ತಾ ಇದ್ದೀವಿ. ಹಾಗೂ ನಮ್ಮ ಗಾಡಿ ಬಗ್ಗೆ, ಎಂಜಿನ್ ಬಗ್ಗೆ ಹಾಗೂ ಟೆಕ್ನಿಕಲ್ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮೇನ್ ಮೆಕ್ಯಾನಿಕ್, ಅಂದರೆ 12 ವರ್ಷದಿಂದ ಇದೇ ಅನಂತ್ ಮೋಟಾರ್ಸ್ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಚಂದ್ರ ಅಂದಳಿ ಇದ್ದಾರೆ, ನಮ್ಮ ಮೇನ್ ಸೀನಿಯರ್ ಮೆಕ್ಯಾನಿಕ್. ಅವರನ್ನು ಕರೆಸ್ತೀನಿ. ಅವ್ರು ನಿಮ್ಮ ಹತ್ರ ಎರಡು ಮಾತನ್ನು ಗಾಡಿ ಬಗ್ಗೆ ಹೇಳ್ತಾರೆ. Thank you so much.
Destiny 125 ಗಾಡಿ ಇದು ಫುಲ್ ವಿಭಿನ್ನವಾಗಿದೆ. ಇದು ಇಂಜಿನ್ನ ವೈಶಿಷ್ಟ್ಯತೆ ಅಂತ ಹೇಳಿದರೆ, ಒಂದು ಏರ್ ಕೂಲ್ಡು, ಅದನ್ನ four stroke engine, SI engine ಆಗಿದೆ. ಆಮೇಲೆ ಇದು ಮ್ಯಾಕ್ಸ್ ಪವರು ಇದು 7 BHP, 7000, 9 BHP, 7000 RPM ಆಗಿದೆ. Max torque 10.4 at 5005 RPM ಇದೆ. ಮತ್ತು front fork telescopic suspension front. ಆಮೇಲೆ ಗ್ರೌಂಡು ಬೇಸ್ ಎಲ್ಲ ಫುಲ್ಲು ಜಾಗ ಇದೆ. ಮತ್ತು ಫ್ರಂಟ್ LED headlight ಆಗಿದೆ. ಮತ್ತು ಸರ್ವಿಸ್ ಬಗ್ಗೆ ಏನಂತ ಹೇಳಿದ್ರೆ, ಫಸ್ಟ್ ನಿಮಗೆ 5000ಇಂದ 500ಇಂದ 700 ಕಿಲೋಮೀಟ್ರಿಗೆ ಸರ್ವಿಸ್ ಮಾಡೋದು. ಸೆಕೆಂಡ್ ಸರ್ವಿಸ್ 3000ಇಂದ 3500 ಕಿಲೋಮೀಟ್ರಿಗೆ, ಇಲ್ಲರೆ 3 ಮಂತ್ಸ್. ಹಾಗೆ ಒಟ್ಟಿಗೆ ನಾಲ್ಕು ಸರ್ವಿಸ್ ಇದೆ. 9000ಇಂದ 9500, ಮತ್ತೆ ಇನ್ನೊಂದು 12,000ಇಂದ 12,500. ಹಾಗೆ ಮತ್ತೆ ಬ್ಯಾಟ್ರಿಗೆ 1 ಇಯರ್ ವಾರಂಟಿ ಎಲ್ಲ ಇದೆ. ಮತ್ತೆ ಇಂಜಿನಿಗೆಲ್ಲ 5 ಇಯರ್ ವಾರಂಟಿ ಎಲ್ಲ ಕೊಡ್ತೇವೆ. ಕಂಪ್ನಿಯಿಂದನೇ ಬರ್ತದೆ. ಏನೇ ಇದಾದರೂ ಕಂಪ್ನಿಯಿಂದನೇ ವಾರಂಟಿ ಎಲ್ಲ ಸಿಗ್ತದೆ. ಮತ್ತೆ ಫ್ರಂಟ್ ಎಲ್ಲರೂ ಕೇಳ್ತಾರೆ ಏನಂತ ಹೇಳಿದ್ರೆ, ಫ್ರಂಟ್ ಸ್ಪೇಸ್ ನಮಗೆ ಜಾಸ್ತಿ ಬೇಕು, ಹಾಗೆ ಹೀಗೆ ಅಂತ. ಹಾಗೆ ಈ ಗಾಡಿಯಲ್ಲಿ ಎಲ್ಲ ಗಾಡಿಗಿಂತ ಸ್ಪೇಸ್ ಜಾಸ್ತಿ ಕೊಟ್ಟಿದ್ದಾರೆ. ಏನಂತ ಕಸ್ಟಮರಿಗೆ ಯಾವುದಾದ್ರು ಐಟಮ್ ಮನೆಗೆ ತಗೊಂಡು ಹೋಗುದಾದ್ರು, ಆಮೇಲೆ ಫುಡ್ ಖಾಲಿ ಇಡುದಾದ್ರು, ಮತ್ತೊಂದು ಗ್ಯಾಸ್. ಎಲ್ಲರೂ ಜಾಸ್ತಿ ಮನೆಯಲ್ಲಿ ಕೇಳುದೇನಂತ ಇದ್ರೆ, ರಿಕ್ಷಾಕ್ಕೆ ನಾವು ಅಷ್ಟು ಹಣ ಕೊಡ್ಬೇಕು, ಅದಕ್ಕಿಂತ ನಮಗೆ ಸ್ಕೂಟ್ರಲ್ಲಿ ತಗೊಂಡು ಹೋದ್ರೆ ಸ್ವಲ್ಪ ಬೆನಿಫಿಟ್ ಇರುತ್ತೆ ಅಂತ. ಹಾಗೆ ಇದರಲ್ಲಿ ಗ್ಯಾಸ್ ಅಂಡ್ ಏನು ಫೋರ್ ಇದು ಇಡ್ಲಿಕ್ಕೆ ಆಗ್ತದೆ. ಆಮೇಲೆ ಮತ್ತೊಂದೇನು, ಗಾಡಿ ಮೊದಲಿನ ಗಾಡಿಗಿಂತ ಈ ಗಾಡಿ ಸ್ವಲ್ಪ ವಿಭಿನ್ನವಾಗಿದೆ. ಹಾಗಾಗಿ ಜಾಸ್ತಿ ಈ ಗಾಡಿ ಸ್ವಲ್ಪ ಸ್ಟೈಲಿಶ್ ಆಗಿ ಸ್ವಲ್ಪ ಜಾಸ್ತಿ ಹೋಗ್ಬೋದು. ಮೊದಲಿನ ನಿಮ್ಮ ಗಾಡಿನ ಇದು ಹಾರ್ಸ್ ಇದು ಗಾಡಿ ಪವರ್ಗಿಂತ ಈ ಗಾಡಿದ ಪವರ್ ಸ್ವಲ್ಪ ಜಾಸ್ತಿ ಇದೆ. ಆಮೇಲೆ ಇದು 125 cc ಗಾಡಿ ಇದೆ. ಆಮೇಲೆ ಮತ್ತೊಂದೇನು, ಇದರಲ್ಲಿ ನಿಮಗೆ ಸುಸ್ತು ಅದು ಇದು ಏನಾಗುದಿಲ್ಲ, ಸ್ವಲ್ಪ ಪಿಕಪ್ ಆರಾಮ ಇದೆ ಸರ್.
ಆರಾಮದಾಯಕವಾದ ಪ್ರಯಾಣವನ್ನ ಮಾಡಿ. ರೆಸ್ಪಾನ್ಸ್ ಹೇಗಿದೆ ಗ್ರಾಹಕರು?
ರೆಸ್ಪಾನ್ಸ್ ಅಂತ ಹೇಳಿದ್ರೆ ಸರ್, ಗಾಡಿ ಈಗ ಫಸ್ಟ್ ನಾವು ಕೊಡ್ತಿರೋದು ಹೊಸ ಗಾಡಿಗೆ ಲಾಂಚ್ ಆಗಿರೋದು. ಇನ್ನು ಏನಂತ ಹೇಳಿದ್ರೆ ಹೇಳ್ಬೇಕಷ್ಟೇ. ಆದ್ರೂ ಗಾಡಿ ನೋಡ್ಬೇಕಿದ್ರೆ ಚೆನ್ನಾಗಿದೆ, ಲುಕ್ ಅದು ಇದೆಲ್ಲ, ರೈಡು ಚೆನ್ನಾಗಿದೆ. ನಾವು ಟೆಸ್ಟ್ ರೈಡ್ ನೋಡಿದೆವು, ಆದ್ರೂ ಚೆನ್ನಾಗಿದೆ ರೈಡ್ ಎಲ್ಲ.
ಹಾಗಾದ್ರೆ ಗ್ರಾಹಕರು ತುಂಬಾ ಪ್ರೀತಿಯಿಂದ ಡೆಸ್ಟಿನಿ 120 ಅಪ್ಪಿಕೊಳ್ಬಹುದು.
ಹಾ, ಪ್ರೀತಿಯಿಂದ ತಗೋಬಹುದು ಸರ್.
ಎಸ್ ಅಲ್ವಾ?
ಹಾ, ಹೌದು ಸರ್. ಹಾ, Thanks.
Thank you.
ನನ್ನ ಹೆಸರು ಪುಷ್ಪರಾಜ್ ಕೆಕೆ. ನಾನು ಇಲ್ಲಿ ಶ್ರೀರಾಮ್ ಫಿನಾನ್ಸ್ ಬೆಳ್ತಂಗಡಿ ಶಾಖೆಯಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿದ್ದೇನೆ. ಸತತ 6 ವರ್ಷದಿಂದ ನಾವು ಶ್ರೀರಾಮ್ ಫಿನಾನ್ಸಿನವರು ಎಲ್ಲ ವಿಧ ಫಿನಾನ್ಸ್ ಸೌಕರ್ಯವನ್ನು ಮಾಡಿಕೊಡ್ತಿದ್ದೇವೆ. ಇಲ್ಲಿ ಎಂತ ಗ್ರಾಹಕರು ಬಂದರೆ ಸಹ ಎಲ್ಲ ವಿಧದ ಸಹಕಾರ, ಒಂದು ಸ್ಪಾಟ್ ಅಪ್ರೋಚ್ ಮಾಡಿ ಎಲ್ಲ ರೀತಿಯ ಹೆಲ್ಪ್ಫುಲ್ ಗ್ರಾಹಕರಿಗೆ ಮಾಡಿಕೊಡ್ತಾರೆ. ಮತ್ತು ಈ ಬೆಳ್ತಂಗಡಿ ತಾಲೂಕಲ್ಲಿ ಸಹ ಅತ್ಯುತ್ತಮವಾಗಿ ಸರ್ವಿಸು ಮತ್ತು ಸೇಲ್ಸ್ ಒಂದು ಹೊಂದಿಕೊಂಡಿರುವುದು ನಮ್ಮ ಅನಂತ್ ಮೋಟರ್ಸೇ. ಮತ್ತು ಎಲ್ಲ ರೀತಿಯ ಗಾಡಿಗಳು ಸೌಲಭ್ಯ ಇದೆ. ಮತ್ತು ಇಂಥ ಗಾಡಿಗಳು ನಾವು ನೋಡುತ್ತಿದ್ರೆ ಹೀರೋದಲ್ಲೇ ಒಂದು ಕ್ಯಾಚ್, ಒಂದು ಅಟ್ರಾಕ್ಟಿವ್ ವೆಹಿಕಲ್ಸ್ ಅಂತ ಇರುವುದಂದ್ರೆ ಹೀರೋ ಗಾಡಿಯಲ್ಲಿ. ಆಲ್ಮೋಸ್ಟ್ ಬೆಳ್ತಂಗಡಿ ಪ್ರದೇಶ ಏರಿಯಾದಿಂದ ಬಂದು ಎಲ್ಲ ಗ್ರಾಹಕರು ಇಲ್ಲಿಂದ ಗಾಡಿಯನ್ನು ಖರೀದಿ ಮಾಡಿ ಎಲ್ಲ ಮೆಕ್ಯಾನಿಕ್ ಆಗಲಿ ನಮ್ಮ ಸರ್ವಿಸ್ ಆಗಲಿ ಒಳ್ಳೆ ರೀತಿಯಲ್ಲಿ ಅಪ್ರೋಚ್ ಮಾಡ್ತಿದ್ದಾರೆ. Thank you.
ನಮ್ಮ ಈ ಪ್ರೋಗ್ರಾಮಿಗೆ, ನಮ್ಮ ಈ ಡೆಸ್ಟಿನಿ ಲಾಂಚ್ 125 ಲಾಂಚಿಂಗಿಗೆ ಬಂದ ರಾಜಣ್ಣನಿಗೆ ಸಣ್ಣ ರೀತಿಯಲ್ಲಿ ಒಂದು ಮೊಮೆಂಟ್ ಅನ್ನು ಕೊಟ್ಟು ನಮ್ಮ ಬಾಸ್ ವಿಕ್ರಾಂತ್ ಸರ್ ಹಾಗೂ ನಮ್ಮ ಬೇಬಿ ಮೇಡಮ್ ಅನ್ವಿ ಬಂದು ಕೊಡಬೇಕಾಗಿ ವಿನಂತಿಸಿದ್ದೇನೆ.
ನಮ್ಮೆಟ್ ಆಕ್ಸಿಸ್ ಬ್ಯಾಂಕ್ ನಿಜವಾದ ಪಂಡ ರೆಡ್ಯೂಸ್ ಆಫ್ ಇಂಟ್ರೆಸ್ಟ್ ಮಸ್ತ್, ರೇಟ್ ಆಫ್ ಇಂಟ್ರೆಸ್ಟ್ ಲ ನಮ್ಮೆಟ್ ಕಮ್ಮಿ ಉಂಡು ಮಸ್ತ್. ಡಾಕ್ಯುಮೆಂಟ್ ಲ ಮಿನಿಮಮ್ ದಾಲ ಮಲ್ಲ ದಾಲಜಿ ವಿಧಾನ ಸೆಕೆಂಡ್ ಇರೆಗ್ ಪ್ರೊಸೆಸ್ ಆಪುಂಡು. ದಾಲ ಕಸ್ಟಮರ್ಗ್ ವೆಯ್ಟ್ ಅವು ಪೂರ ದಾಲಜಿ. ಕಸ್ಟಮರ್ ಮೂಲು ಡಾಕ್ಯುಮೆಂಟ್ ಸಿಗ್ನೇಚರ್ ಪಾಡೊಂತಿನ ಇಮಿಡಿಯೇಟ್ಲಿ ಅಪ್ರೂವಲ್ ಕೊರ್ಪ ದಾದ ಇಂಜಿನ ಮೈನ್ ಆದ್ ನಮ್ಮೆಟ್ ಕನ್ಸಿಡರ್ ಆಪುನನೆ ಸಿಬಿಲ್. ಸಿಬಿಲ್ ನಮ್ಮೆಟ್ ಆಕ್ಸಿಸ್ ಬ್ಯಾಂಕ್ ಸೆಕ್ಟರ್ ಪ್ರತಿಯೊಂಜಿಟ್ಲ ಸಿಬಿಲ್ ಕನ್ಸಿಡರ್ ಆಪುಂಡು ನಮ್ಮೆಟ್. ಸೊ ಗುಡ್ ಸಿಬಿಲ್ ಇತ್ತಿನ ಕಸ್ಟಮರ್ಗ್ ಎಡ್ಡೆ ಆಫರ್ಸ್ ಎಲ್ಲ ಕೊರ್ಪ ನಮ, ಬೊಕ್ಕ ಪ್ರೊಸೆಸಿಂಗ್ ಫೀಸ್ ಎಲ್ಲ ನಿಲ್ಲು ಕೊರ್ಪವ. ಅವು ಪೂರ ಫೆಸಿಲಿಟಿ ಉಂಡು ನಮ್ಮೆಟ್ ಪ್ರತಿಯೊಂಜಿಲ. ನಮ್ಮೆಟ್ ಆಕ್ಚುಲಿ ಟೂ ವೀಲರ್ ಆದ್ ಉಂಬೆರ್ ವರ್ಕ್ ಮಲ್ತೊಂದುಲ್ಲೆರ್. ಸೊ ಉಂಬೆರ್ಲ ನಮ್ಮ ಮುಲ್ಪ ಇಪ್ಪೆರ್, ನಮ್ಮ ಶೋರೂಮ್ ಇಪ್ಪೆರ್. ಬತ್ತದ ಜಸ್ಟ್ ಬತ್ತದ ಶೋರೂಮ್ ಬ್ರಾಂಚ್ ಮೇ ಮುಲ್ಪ ಶೋರೂಮ್ the manager ಕೇಂಡೇರ್ ನಾನು ಆಕ್ಸಿಸ್ ಬ್ಯಾಂಕ್ the staff.
ಫುಲ್ ಕೊರ್ದು ಉಡ್ಪೇರು. ಇಜ್ಜಿನ ಮೂಲು ಸ್ಟಾಫ್ ಇಪ್ಪೇರು, ಆಕ್ಸಿಸ್ ಬ್ಯಾಂಕ್ ಸ್ಟಾಫ್ ಇಪ್ಪೇರು. ಇಜ್ಜಿನ ಒಂಜಿ ವೇಳೆ ಇಜ್ಜೇರು, ಬೇತನೆ ಬ್ರಾಂಚ್ ಇತ್ತೇರು ಅಂತ ಕಸ್ಟಮರ್ ಇಡೆ ಬತ್ತದ ಆಕ್ಸಿಸ್ ಬ್ಯಾಂಕ್ ದಾರ್ ಬರುವೇರ ಇಮಿಡಿಯೇಟ್ಲಿ ಅಪ್ರೋಚ್ ಆಪೇರು. ಕಸ್ಟಮರ್ ದಾಲ ಬ್ಯಾಂಕಿಗೆ ಬರೋಡು ಒಂದು ಇಜ್ಜಿ ನಮ್ಮೇಟ್. ಸೊ ಇಮಿಡಿಯೇಟ್ಲಿ ಇಡೆ ಶೋರೂಮ್ಗೆ ಪ್ರೆಸೆಂಟ್ ಆಪೇರು. ಅವು ಒಂಜಿ ಫೆಸಿಲಿಟಿ ಉಂಟು ನಮ್ಮೇಟ್.
ಸಿಬಿಲ್ ಕಮ್ಮಿ ಇತ್ತು ಪನ್ನಿಂದ ಗಾಡಿ ಬೋರ್ಡ್ ಪರ್ಚೇಸ್ ಮಲ್ಪುನ ಒಂಜಿ ವಿಧಾನ?
ಸಿಬಿಲ್ ಏತ್ ಕಮ್ಮಿ ಇತ್ತು ನಂದೆ.
ಕಮ್ಮಿ ಇಪ್ಪುಂಡು ಪಂಡಾಗ ಸಿಬಿಲ್ ಇಪ್ಪುಜಿ, ಪಾಪ ಗಾಡಿ ಪರ್ಚೇಸ್ ಅನಿವಾರ್ಯ ಆಗಲಿ.
ಓಕೆ, ನಮ್ಮೆಟ್ ಸಿಬಿಲೇ ಈಗ ಕಮ್ಮಿ ಇಂದಿತ್ತು. ಕೆಲವುದಾದ ಪಂಡ ಬೌನ್ಸ್ ಆದಿಪ್ಪು ಗೊತ್ತಾನೆ, ಕೆಲವು ಕಸ್ಟಮರ್ಸ್ ಬೌನ್ಸ್ ಆದ ಈಜಿನ ವಿದೌಟ್ ಜಾಮೀನು ಗುರುಬಾದ ಇತ್ತನ. ಸೊ ಅಲ್ಪ ನಮ್ಮೆಟ್ ಸ್ಲೋ ಆಪುಂಡು, ಪ್ರೊಸೆಸಿಂಗ್ ಸ್ಲೋ ಆಪುಂಡು. ಸ್ಲೋ ಆಪುಂಡು. ಇಡ್ದಾಲ ಕಸ್ಟಮರ್ ಡೈರೆಕ್ಟ್ ಇತ್ತ ವಿಷಯ ಇತ್ತನೆ ಡೈರೆಕ್ಟ್ ಪನೋಡು ದಯ ಪಂಡ ಬ್ಯಾಂಕ್ ಬತ್ತದು ಎಲ್ಲದಾಲ ಪಂಡ್ರೆ ಬಲ್ಲಿ.
ಅಂದ್ ಖಂಡಿತ ಖಂಡಿತ. ಅಂದ್.
ಸೊ ಆ ವಿಷಯಕ್ಕೆ ಏನ್ ಪನ್ನ ಗುಡ್ ಸಿಬಿಲ್ ಇತ್ತನ ನಮ್ಮೆಟ್ ಗುಡ್ ಆಫರ್ಸ್ ಎಲ್ಲ ಉಂಡು, ಪ್ರೊಸೆಸಿಂಗ್ ಫೀಸ್ ಎಲ್ಲ ನಮ್ಮ ನಿಲ್ಲು ಮಲ್ಪವ ಗೊತ್ತಾನೆ. ಬೊಕ್ಕೊಂಜಿ ವಿಶೇಷ ಆಕ್ಸಿಸ್ ಬ್ಯಾಂಕ್ ದಾದ ಪಂಡ ಪಾರ್ಷಿಯಲ್ ಪೇಮೆಂಟ್ ಮಲ್ಪೊಡು ನಮ್ಮೆ ಕಸ್ಟಮರ್ ಇತ್ತ ಒಂಜಿ ಪೇಮೆಂಟ್ ಉಂಡು that per ಡೇಗ್ ಮಾತ್ರ ಇರೆಗ್ ಇಂಟ್ರೆಸ್ಟ್ ಬೂರ್ನ ಹೊರತು ದಾಲ ಇರೆಗ್ ಮಲ್ಲ ಉಂದಿಪ್ಪುಜಿ. ಕಸ್ಟಮರ್ ಕ್ಲೋಸ್ ಎಲ್ಲ ಮಲ್ಪೊಡು ನಮ್ಮೆ. ದಾದ ಇತ್ತನಲ್ಲ ಆಕ್ಸಿಸ್ ಬ್ಯಾಂಕ್ ಬತ್ತದ ಒಂಜ ಕಾವ್ಯ ಇಜಿನ ಪ್ರದೀಪ್ ಬತ್ ಕೇಂಡೇರ್ನಲ್ಲ ಯಾವ ಎಂಕ್ ಲೈಕ್ ಕನ್ಸಿಡರ್ ಅಪ್ ಕಸ್ಟಮರ್ ಇಡೆ ಬತ್ತ ಶೋರೂಮ್ ಬತ್ತದಲ್ಲ ನೋಡ್ಬಲಿ. ಆಕ್ಚುಲಿ ದಾದ ಪಂಡ ನಮ್ಮ ANANTH MOTORS showroom ಹೊರದು ಎಡ್ಡೆ ಸಪೋರ್ಟ್ ಯಾದುಂಡು. ಪ್ರತಿಯೊಂಜಿಲ ನಮ್ಮ ಫೈಲ್ ಕೊರೊಂದುಲ್ಲೇರು. ಫೈಲ್ ಹಿಡ್ದು ಜಾಸ್ತಿ ಇಡೆ ಆಕ್ಟಿವಿಟಿ ಆಪ್ನ ಪಂಡ ಗಾಡಿ ಸೂಪರ್ ಉಂಡು, ಮುಕ್ಲೆನ ಸರ್ವಿಸ್ ಲ ಎಡ್ಡೆ ಉಂಡು. ಪ್ರತಿಯೊಂಜಿ ವಿಷಯಗಳ ಸರ್ವಿಸ್ ಮುಕ್ಲು ಎಡ್ಡೆ ಕೊರ್ಪೇರು. ಕಸ್ಟಮರ್ಗೆ ಜಸ್ಟ್ ಮ್ಯಾನೇಜರ್ ಮಲ್ತ ಮ್ಯಾನೇಜರ್ ಫೋನ್ ಮಲ್ತಾನೆ ಡೈರೆಕ್ಟ್ ಫೋನ್ ಮಲ್ಪೇರು ಮ್ಯಾನೇಜರ್. ಸೊ ನಮ್ಮ ದಾದ ಫೆಸಿಲಿಟಿ ಉಂಡು ದಾದ ಐನಿನ ಪ್ರತಿಯೊಂಜಿಲ ಮುಲ್ತ ಮ್ಯಾನೇಜರ್ ಪನ್ಪೇರು. ಸೊ ಅಲ್ತರ್ದಾರ ಗುಡ್ ಉಂಡು ಶೋರೂಮ್, ಇಮಿಡಿಯೇಟ್ಲಿ ಅಪ್ರೋಚ್ ಆವಲಿ. ಬೊಕ್ಕ ಇತ್ತ ಇನಿ ಒಂಜಿ ಲಾಂಚ್ ಆಯಿನಲ್ಲ ಗಾಡಿಲಾದೆ ತೂಯರ ಬಾರಿ ಕ್ಯೂಟ್ ಉಂಡು, ಸೂಪರ್ ಉಂಡು. ಟೆಸ್ಟ್ ಡ್ರೈವ್ ಬತ್ತು ತೂಲೆ ನಿಕ್ಲೆ ಖಂಡಿತ ಲೈಕ್ ಅಂತೂ ಪಕ್ಕಾ ಅವು ಒಂಜಿ ಪನೊಲಿ.
ಎಸ್ ಮೇಡಮ್, ಇತ್ತೆ ಆಕ್ಸಿಸ್ ಬ್ಯಾಂಕ್ the two wheeler the ಏನಾ ಬರೋದು ಈರೆ ಮ್ಯಾನೇಜ್ ಮಲ್ಪುನ್ಗೆ ಇನ್ನೊಟ್ಟಿಗೆ ಇತ್ನ ಒಂಜಿ ಸಿಬ್ಬಂದಿ ಪಂಡೆರ್.
ಹಾಂ ಓಕೆ. ಹಾಂ ಸರ್. ಓಕೆ.
ಸೊ ಇಂಚ ವಿಶೇಷತೆ ಆಕ್ಸಿಸ್ ಬ್ಯಾಂಕ್ the ವಿಶೇಷತೆ ದಾದ ಈ ಗಾಡಿ ಪರ್ಚೇಸ್ the ವಿಷಯ?
ಮೇನ್ಲಿ ಪಂಡ ಎಂಕ್ಲೆಟ್ ಮಿನಿಮಮ್ ಡಾಕ್ಯುಮೆಂಟ್ಸ್ ಮಸ್ತ್ ಡಾಕ್ಯುಮೆಂಟ್ಸ್ ಬೊಡ್ಚಿ, ಆಧಾರ್ ಪಾನ್ ಇತ್ತಿನ ಯಾವು. ಬೊಕ್ಕ ಒಂಜಿ ಬ್ಯಾಂಕ್ ಅಕೌಂಟ್ ಮಾತ್ರ ಮೈನ್ ಬೋರ್ಡ್ ಎಂಕ್ಲೆಗ್ ವೈಟ್ ಲಾಪುಂಡು ಒಡ್ಡೆ ಎಡ್ಡೆ ಟ್ರಾನ್ಸಾಕ್ಷನ್ ಇಪ್ಪೊಡು. ಸಿಬಿಲ್ 700 ಎಬೋ ಇತ್ತಿನ ನಿಲ್ PF ಮಲ್ಪೊಲಿ. ಬೊಕ್ಕ ಪಾರ್ಷಿಯಲ್ ಪೇಮೆಂಟ್ ಆಪ್ಷನ್ ಉಂಡು ನೆಟ್. ಬೇತೆರೆಗ್ ವೈಟ್ಲ ಪಾರ್ಷಿಯಲ್ ಪೇಮೆಂಟ್ ಆಪ್ಷನ್ ತಿಕ್ಕುಜಿ, ನೆಟ್ ಪಾರ್ಷಿಯಲ್ ಪೇಮೆಂಟ್ ಉಂಡು. ಪಂಡ ನಾರ್ಮಲ್ ಗೊತ್ತುಂಡದು 6 ಮಂತ್ ಲೋನ್ ಒನ್ EMI ಇರ್ದು ಜಾಸ್ತಿ EMI ಇಪ್ಪೊಡು. ಅವು ಬೆಸ್ಟ್ ಆಪ್ಷನ್. ಬೇತೆ ಒವು ನೆಟ್ಲ ಫೈನಾನ್ಸ್ ಡಾವಡ್ ಬ್ಯಾಂಕ್ ಡಾವಡ್ ಇರೆಗ್ ತಿಕ್ಕುಜಿ ಅವು ಆಪ್ಷನ್. ಬೊಕ್ಕ ಹೀರೋದ ಗಾಡಿಗೆ ಎಡ್ಡೆ ಫಂಡಿಂಗ್ ಕೊರ್ಪ ಎಂಕಲ 95% ಫಂಡಿಂಗ್ ಕೊರ್ಪ ಹೀರೋದ ಗಾಡಿಗ್.
ಸರ್ವಿಸ್ ಲೈಫ್.
ಸರ್ವಿಸ್ ಎಡ್ಡೆ ಉಂಡು ಅಕ್ಲ್ನ ಹೀರೋದಕ್. ಮೂಲು ANANTH MOTORS ಎಡ್ಡೆ ಫೈಲ್ ಆಪುಂಡು, ಎಡ್ಡೆ ಸೇಲ್ ಉಂಡು ಗಾಡಿ. ಸರ್ವಿಸ್ ಮಸ್ತ್ ಎಡ್ಡೆ ಉಂಡು ಮೊಕುಲು.
ಇತ್ತೆ ಮಾತೆರ್ಲ ವಿದ್ಯಾವಂತರ ಪನ್ನಾರ ಎಜುಕೇಶನ್ ಕೊರತೆ ಕೆಲವು ಇಪ್ಪುಂಡು, ಆಂಡ ದುಂಬುದಗ್ಲಿಗೆ ಗಾಡಿ ಬೋರ್ಡ್ ಬಂದಿಪ್ಪುಂಡು.
ಹಾಂ. ಅಂದ್. ಹಾಂ.
ಸೊ ಅಂಚಿತ್ನಾಗ ನಿಗೆಲ್ಲ ಬ್ಯಾಂಕ್ ಬತ್ತಿರಂದಾಂಡ ಈ ಲೋನ್ ಪ್ರೊಸೆಸ್ ಬರೆಪುನ ಇಪ್ಪಡ್ ಪತ್ತುನ ಇಪ್ಪಡ್ ಬೊಕ್ಕೊಂಜಿ ದಾದನ ಇಪ್ಪುಂಡು.
ಇಜ್ಜಿ ಎಂಕ್ಲೆಗ್. ಹಾಂ. ಅಂದ್.
ಸೊ ಐಕೆಂಚ ಆಕ್ಸಿಸ್ ಬ್ಯಾಂಕ್ ಒಂಜಿ ಅವಕಾಶ ಉಂಡು?
ಇಜ್ಜಿ ಪಂಡ ಎಂಕಲ್ನೆಟ್ ಕಸ್ಟಮರ್ ಎಡ್ಡೆ ಐಫೈ ಇಪ್ಪೊಡು, ಸ್ಯಾಲ್ರಿಡೇ ಇಪ್ಪೊಡು ಅಂಚ ಪೂರ ದಾಲ ಇಜ್ಜಿ. ಸೆಲ್ಫ್ ಎಂಪ್ಲಾಯ್ಡ್ ಆದಿಪ್ಪೊಡು, ಆರ್ ಓನ್ ಆದ್ ವರ್ಕ್ ಮಲ್ಪೊಡು. ಐತ ಪ್ರೂಫ್ ಮಿತ್ತ್ ಎಂಕುಲು ಕೊರ್ಪ.
ಈ ಬರೆಪುನ ಪತ್ತುನ ಪೂರ ಮಲ್ಪು.
ಬರೆಪುನ ಪತ್ತುನಿ ದಾಲ ಬೇಲೆನೆ ಇಜ್ಜಿ ಅಲ್ಪ, ಜಸ್ಟ್ ಒಂಜಿ ಸೈನ್ ಇತ್ತಿಂಡ ಆಂಡ್.
ಓಕೆ,
ಬೊಕ್ಕ ಅಕ್ಲೆಗ್ ದಾದ ಕನ್ಫ್ಯೂಷನ್ಸ್ ಇತ್ತಿಂಡಲ ಆಯ್ನ್ ಎಕ್ಸ್ಪ್ಲೇನ್ ಮಲ್ಪರೆ ಯಾನಲ್ಲ, ಯಾನ್ ಎಕ್ಸ್ಪ್ಲೇನ್ ಮಲ್ತ್ ಪನ್ಪೆ.
ಅದೇ ಖಂಡಿತ ಪೋಡಿಗೆ ಹೆಚ್ಚು ಗ್ರಾಹಕರ ಆರಾಮದ ಆಕ್ಸಿಸ್ ಬ್ಯಾಂಕ್
ಬೊಕ್ಕೊಂಜಿ
ಆರಾಮಡು ಪನೊಲಿ.
ಪರ್ಚೇಸ್ ಮಾಡ್ಬೋದು.
ಆಕ್ಸಿಸ್ ಬ್ಯಾಂಕ್ ಮಲ್ಲ ಇಶ್ಯೂ ದಾದ ಪಂಡ, ಬ್ಯಾಂಕ್ ಪಂಡಿಗುಳ್ಳೆ ಜನಕುಲು ದಾದ ಎನ್ನಿದೇರು ಪಂಡ ಬಾರಿ ಮಲ್ಲ ಡಾಕ್ಯುಮೆಂಟ್ಸ್ ಉಂಡು. ಸೊ ಆ ಥಿಂಕ್ ದೆಪ್ಪೊಡು ಫಸ್ಟ್ ಮಲ್ಲ ಡಾಕ್ಯುಮೆಂಟ್ ಪ್ರತಿಯೊಂಜಿ ವಿಷಯಗಳ ಬ್ಯಾಂಕ್ ಬಂಡಿಗುಳ್ಳೆ ಮಲ್ಲ ಡಾಕ್ಯುಮೆಂಟ್ ಉಂಡು.
ಎಸ್
ಸೊ ಅಕ್ಲೆಗ್ ಬಂಗ ಆಕ್ಲೆನ ಕೆಲವು ಕಿರಿಕಿರಿ ಉಂಡು. ದಾಲ ಕಿರಿಕಿರಿ ಇಜ್ಜಿ. ನಿಕ್ಲು ಹೊರ ಆಕ್ಸಿಸ್ ಬ್ಯಾಂಕ್ ಎಂಟ್ರಿ ಅಲ್ಲಿ ಗೊತ್ತಾಪುಂಡು ನಿಕ್ಲೆಗ್ ಎಂಚ ಉಂಡು ಬ್ಯಾಂಕ್ ಸರ್ವಿಸ್.
ಎಸ್, ಸೇವೆ ಎಂಚ ಉಂಡು ಬಂದು ಗೊತ್ತಾಗ್ತದೆ.
ಆಪಗ ಬ್ಯಾಂಕ್ ನಿಕ್ಲು ಫೀಡ್ಬ್ಯಾಕ್ ಕೊರ್ಲಿ.
ಸೊ ಗಾಡಿಲ ಆರಾಮದಿಲ್ಲ.
ಆರಾಮಡ್ಲ ಆಪುಂಡು. ದಾಲ ಕಿರಿಕಿರಿ ಪೂರ ದಾಲ ಇಪ್ಪುಜಿ. ಮಿನಿಮಮ್ ಡಾಕ್ಯುಮೆಂಟ್ ಕಮ್ಮಿ ಇಪ್ಪು, ದಾಲ ಕಿರಿಕಿರಿ. ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಮಸ್ತ್ ಕಮ್ಮಿ ಇಪ್ಪುಂಡು ನಮ್ಗೆ.
ಮೊಹಮ್ಮದ್. ಒಂದು ಗಾಡಿ ಎಡ್ಡೆ ಉಂದು ಮಲ್ಪೆರ್, ಎಡ್ಡೆ ಏನ್ಲ ರಡ್ಡ್ ಮೂಜಿ ಜನಕ್ ದೆತ್ತ್ ಕೊರ್ತೆ ಮುಲ್ಪ ಗಾಡಿ. ಎಡ್ಡೆ ಸರ್ವಿಸ್ ಮಲ್ಪೆರ್ ಮೂಲು ಬತ್ತ್ ಎಡ್ಡೆ ತೂಪೆರ್, ಎಲ್ಲ ತೊಂದರೆ ಇಜ್ಜಿ. ಮೇಂಟೆನೆನ್ಸ್ ಮಾತ ಎಡ್ಡೆ ಉಂದು ಮಲ್ಪೆರ್. ಹೊಸ ಗಾಡಿ ಬತ್ತುಂಡು, ಅಂಚ ಎಂಕ್ಲು ತೋರೊಂದು ಬತ್ತ.
ANANTH MOTORS ಮಸ್ತ್ ಗಾಡಿ ಪರ್ಚೇಸ್ ಮಲ್ದಾರೆ, ಎಂಚ ಗಾಡಿ ಎಂಚ
ಮಸ್ತ್ ಗಾಡಿ ಮಲ್ತ ಮಲ್ತ ತೊಂದರೆ ಇಜ್ಜಿ, ಗಾಡಿ ಎಡ್ಡೆ ಕಂಡೀಷನ್, ಮೈಲೇಜ್ ಮಾತ ಎಡ್ಡೆ ಉಂಡು, ತೊಂದರೆ ಇಜ್ಜಿ.
ಸರ್ವಿಸ್? ಓಕೆ, ಇತ್ತೆ ಹೊಸತು ಡೆಸ್ಟಿನಿ 125 ಲಾಂಚ್ ಆಂಡ್ ಎಡ್ಡೆ.
ಹಾಂ, ಎಡ್ಡೆ ಉಂಟು ಗಾಡಿ.
ಸೊ ಇರ್ನ ಫ್ರೆಂಡ್ಸ್ ರಿಲೇಟಿವ್ಸ್ ಪೂರ ಬಂದು ಅದೇ.
ಚಾಯ್ಸ್ ಇತ್ತನೆ ಪೂರ ಪನ್ಪೆ. ಓಕೆ.
ಎನ್ನ ಪುದರ್ ಯತೀಶ್ ಪಂದ್. ಇತ್ತೆ ನೆಟ್ ಬಜಾಜ್ ಮ್ಯಾನೇಜರ್ ವರ್ಕ್ ಮಂತೊಂದುಲ್ಲೆ ಟೂ ವೀಲರ್ ಡಿಪಾರ್ಟ್ಮೆಂಟ್. ಇತ್ತೆ ಅನಂತ ಬರ್ತದೆ. ಯಾನ್ ಇತ್ತೆ ಜಾಯ್ನ್ ಆದ್ ಬಜಾಜ್ ಆಲ್ಮೋಸ್ಟ್ ಒಂಜಿ 4 to 5 months and. ಮೂಲು ಬತ್ತಿನೆಟ್ ಎಂಕ್ one of the best dealer ಅಂದ್ ಪನೊಲಿ. ಅಗ್ಲೆನ ಒಂಜಿ ಪ್ರೀತಿ ಆವಡ್, ಒಂಜಿ ಬತ್ನಾಗ ಪಾತೆರ್ನ ಆವಡ್, one of the best dealer ಅಂದ್ ಪನೊಲಿ ಎಂಕ್ ಒಂಜಿ. ಬೊಕ ಪ್ಲಸ್ ಇತ್ತೆ 125 ಪ್ರೈಮ್ ಹೊಸ ಮಾಡೆಲ್ ಲಾಂಚ್ ಆತುಂಡು. ಐನ ಡಿಸೈನ್ ತೂವೊಡಂಡ 125 cc one of the best design ಅಂದ್ ಪನೊಲಿ. ಎಕ್ಸಾಂಪಲ್ ಇತ್ತೆ ತೂಲೆ, ಇತ್ತೆ ಮೈನ್ ಇತ್ತೆ ಇರೆಗ್ ಆಕ್ಟಿವಾ ಇಂದು ಪೂರ ದೆಪ್ಪುನ ಮೈನ್ ಇಲ್ಲಲ್ಲ ಯೂಸುಗು ಪಂಡ ಸಾಮಾನ್ ಗೆತೊರ. ಸ್ಪೆಷಲಿ ಗ್ಯಾಸ್ ತೋಪುನ ಆಪ್ಷನ್ ಇಟ್ಲೇಜ್ ಆ ಗಾಡಿ ಇಡ್ಲೇಜ್. ಅವನೆಟ್ 120 ಪ್ರೈಮ್ ಕೊರೊಂದುಲ್ಲೆ ಹೀರೋದಾಗ ಫಸ್ಟ್ ಟೈಮ್. ಇವತ್ತು ಆ ಗಾಡಿ ಇಡ್ಲಿ ಗ್ಯಾಸ್ ಆರಾಮ್ಸೆ ಪತ್ತಾರ್ನ ಆಪುನ ಹೆಚ್ಚು ಆ ಆಫರ್ ನೆಟ್ ಕೊಡ್ತಾರೆ. ಪ್ಲಸ್ ಬಜಾಜ್ ನೆಟ್ ಆಫರ್ ಬೋರ್ಡ್ ಪಂಡ ETB customer up to 100% ಮುಟ್ಟ ಆಫರ್ ಕೊರೊಂದುಲ್ಲ ಫೈನಾನ್ಸ್. ಬೊಕ್ಕ ನ್ಯೂ ಕಸ್ಟಮರ್ಸ್ ಆತೆ -1 ಟ್ರಾನ್ಸಾಕ್ಷನ್ ಪೂರ ಎಡ್ಡೆ ಇತ್ತಿನ ಅಪ್ ಟು 95% ಮುಟ್ಟ ಫಂಡಿಂಗ್ ಮಂತೊಂದುಲ್ಲ ಎಂಕ್ಲ. ಬೊಕ್ಕ ದಾದ ಇಶ್ಯೂ ಇತ್ತನಲ ಮೂಲೆ ನಮ್ಮ ಬ್ರಾಂಚ್ ಉಂಡು, ಬೆಳ್ತಂಗಡಿ ಸಂತೆಕಟ್ಟೆದಲ್ಪನೆ ನಮ್ಮ ಬಜಾಜ್ ಬ್ರಾಂಚ್ ಉಂಡು. ಬೊಕ್ಕ ಎಂಕೆ ಕಾಂಟ್ಯಾಕ್ಟ್ ಅವಲಿ, ಯಾನ್ ಬರೊಂದಿಪ್ಪೆ ಎಂಚ ಇತ್ತನಲ ಇಡೆಗ್. ಅಂಚದ ಎಂಕ್ಲೆನ್ ಸಪೋರ್ಟ್ ದಾದ ಬೋಡು ಡೀಲರ್ ಎಂಕ್ಲ ಪೂರ ಕೊರ್ಪ ಎಂಕ್ಲೆನ್ ಸೈಡ್.
ನನ್ನ ಹೆಸರು ಕೀರ್ತಿ. ನಾನು L&T ಫಿನಾನ್ಸಲ್ಲಿ ಇಲ್ಲಿ ವರ್ಕ್ ಮಾಡ್ತಿದ್ದೀನಿ. ರೀಸೆಂಟಾಗಿ ಇಲ್ಲಿ ಒನ್ ಮಂತ್ ಆಯಿತು ಜಾಯಿನ್ ಆಗಿ.
So ಇವತ್ತು ಡೆಸ್ಟಿನಿ 125 ಇದ್ದು ಲಾಂಚ್ ಆಗ್ತದೆ. ಸೊ ತುಂಬ ಡಿಫ್ರೆಂಟ್ ಇದೆ ವೆಹಿಕಲ್. ಮತ್ತು ಲೋನ್ ಫೆಸಿಲಿಟಿ ಎಲ್ಲ L&T ಕಡೆಯಿಂದ ಲೋನ್ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿ ಕೊಡ್ತೀವಿ. ಅಂದರೆ ಲೋ ರೇಟ್ ಆಫ್ ಇಂಟ್ರೆಸ್ಟಿಂದ ನಾವು ಲೋನ್ ಕೊಡ್ತಿದ್ದೀವಿ. ಅಂದರೆ 7.9ಇಂದ ಇಂಟ್ರೆಸ್ಟ್ ರೇಟ್ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರೂ ಬನ್ನಿ, ಅನಂತ್ ಮೋಟಾರ್ಸಿಗೆ ಬನ್ನಿ, ಪರ್ಚೇಸ್ ಮಾಡಿ. Thank you.
ಎಲ್ಲರಿಗೂ ಶುಭ ಸಂಜೆ. ಡೆಸ್ಟಿನಿ 125 ಕಾರ್ಯಕ್ರಮದ ನಮ್ಮ ಶೋರೂಮ್ ಅಲ್ಲಿ ಉದ್ಘಾಟಿಸುವಂತ ಸಂದರ್ಭದಲ್ಲಿ ಇಲ್ಲಿ ನೆರೆದಿರುವಂತಹ ನಮ್ಮ ಅಚ್ಚುಮೆಚ್ಚಿನ ಗ್ರಾಹಕರಾದ ರಾಜಣ್ಣನವರು ಬಂದು ಈ ಗಾಡಿಯನ್ನು ಅನಾವರಣಗೊಳಿಸಿದ್ದಾರೆ. ಅವರಿಗೆ ಪೂರ್ವಕವಾದ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ನೀಡಿದಂತಹ ಇಲ್ಲಿಯ ಅನಂತ್ ಮೋಟಾರ್ಸ್ ನ ಮಾಲೀಕರಾದ ವೀಣಾ ಮೇಡಮ್ ಮತ್ತೆ ಅವರ ಮಗನಿಗೂ ಸಹ ಧನ್ಯವಾದಗಳು. ಹಾಗೆ ಇಲ್ಲಿ ನಮ್ಮ ಸಪೋರ್ಟಿಗಾಗಿ ನಿಂತಿರುವಂತಹ ಫೈನಾನ್ಸ್ ಸಿಬ್ಬಂದಿಗಳಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳು. ಇಲ್ಲಿ ಮಾಧ್ಯಮ ಮಿತ್ರರು ತುಂಬಾ ಇಂಪಾರ್ಟೆಂಟ್, ಸೊ ಅವರು ಬಂದಿದ್ದಾರೆ, ಅವರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಸಹ ಧನ್ಯವಾದಗಳು. Thank you.
ನಮಸ್ಕಾರ. ಇದು ಹೀರೋ ಕಂಪ್ನಿಯ 125 ಡೆಸ್ಟಿನಿ ಭಾಳ ಚೆನ್ನಾಗಿದೆ. ಡಿಸೈನು ಸೂಪರ್, ಮಿರರು ಎಲ್ಲ ಚೆನ್ನಾಗಿದೆ, ಲುಕ್ಕು ಸೂಪರಾಗಿದೆ, KMPL ಚೆನ್ನಾಗಿದೆ. ಮತ್ತು ಈಗ ಪರ್ಚೇಸ್ ಮಾಡಿದ್ದೀನಿ. ಇದು ಬೆಳ್ತಂಗಡಿಲಿ ಫಸ್ಟು ಗಾಡಿ, ಭಾಳ ಸ್ಮಾರ್ಟಾಗಿದೆ. ಆದ್ದರಿಂದ ಲೈಕ್ ಆಯಿತು, ಆದ್ದರಿಂದ ತಗೊಂಡಿದ್ದೀನಿ. ಇನ್ನು ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ. ನಮ್ಮ ಹೀರೋ ಹೀರೋ ಆಗಿರಲಿ ಅಷ್ಟೇ.
ಎಸ್, ನೋಡಿದಲ್ವ ವೀಕ್ಷಕರೇ, ಉಜಿರೆಯಲ್ಲಿರುವಂತಹ ಅನಂತ್ ಮೋಟಾರ್ಸ್ ನಲ್ಲಿ ಡೆಸ್ಟಿನಿ 125 ಹೆಂಗೆ ಲಾಂಚ್ ಆಯಿತು ಅಂತ. ಎಸ್, ಖಂಡಿತವಾಗ್ಲೂ ಎಲ್ಲಾ ಗ್ರಾಹಕರಿಗೂ ತುಂಬಾನೇ ಇಷ್ಟ ಆಗುತ್ತೆ ಈ ವೆಹಿಕಲ್. ಜೊತೆಗೆ ಇಲ್ಲಿ ಪ್ರಮುಖವಾಗಿ ನಾವು ಎಲ್ಲಾ ಕಡೆ ಕೂಡ ಎಕ್ಸ್ಪೆಕ್ಟ್ ಅನ್ನ ಮಾಡ್ತಾ ಇರೋದು ಏನಂತ ಹೇಳಿದ್ರೆ ನಗುಮುಖದ ಸೇವೆ. ಬಟ್ ಅನಂತ್ ಮೋಟಾರ್ಸ್ ನಲ್ಲಿ ಖಂಡಿತವಾಗ್ಲೂ ಆ ನಗುಮುಖದ ಸೇವೆಗೆ ಯಾವತ್ತೂ ಕೂಡ ಬರ ಇಲ್ಲ. ಎಸ್, ಖಂಡಿತವಾಗ್ಲೂ ಬರ್ಬೋದು, ನಿಮ್ಮ ನೆಚ್ಚಿನ ವಾಹನವನ್ನ ಖರೀದಿ ಮಾಡ್ಬೋದು. ಎಸ್, ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ ಅಂಜನ್, U PLUS TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.